ವನಜಾಪುರ ಅನ್ನುವ ಗ್ರಾಮದಲ್ಲಿ Anamika ರಮೇಶ್ ಅನ್ನುವ ಗಂಡ ಹೆಂಡತಿಯರು ಅವರ ಮಗ ಹರೀಶ್, ಮಗಳು ಭವ್ಯ ನವ್ಯರ ಜೊತೆ ಸೇರಿ ನಿವಾಸಿಸುತ್ತಿರುತ್ತಾರೆ. ಹಾಗಿರುವಾಗ ಒಂದು ದಿನ ಹರೀಶ್ ಅನಾಮಿಕಳ ಹತ್ರ ಬರ್ತಾನೆ. ಅಮ್ಮ, ನಾಳೆ republic day ಅಲ್ಲ, ಸ್ಕೂಲಲ್ಲಿ ಎಲ್ರನ್ನೂ ಮನೆ ಹತ್ರ ಇಂದ ಏನಾದ್ರೂ ಸ್ಪೆಷಲ್ ತಗೊಂಬಾ ಅಂತ ಹೇಳಿದ್ದಾರೆ. ಅದೇನೋ ಯಾವತ್ತಾದ್ರೂ ಸ್ಕೂಲಲ್ಲಿ ಬಾವುಟ ಹಾರಿಸಿ ಮಿಠಾಯಿ ಹಂಚಿ ಕಳಿಸ್ತಾರೆ, ನಿಮ್ ಸ್ಕೂಲ್ ಅವ್ರೇನೋ ನಮ್ಮನ್ನ ಏನೋ ತಗೊಂಬಾ ಅಂತ ಹೇಳ್ತಾ ಇದ್ದಾರೆ. ನನ್ ಬಗ್ಗೆ ಅವ್ರಿಗೆ ಹೇಳಿಲ್ವಾ? ಏನಂತಮ್ಮ, ನೀನು ಬಹಳ ಜಿಪುಣಿ ಅಂತ, ಬೆಕ್ಕಿಗೆ ಕೂಡ ಭಿಕ್ಷೆ ಹಾಕಲ್ಲ ಅಂತ. ಹೌದು ಪಾಪ, ಅದೇನೋ ಅವ್ರಿಗೆ ಹೇಳಿಲ್ವಲ್ಲ, ಅಮ್ಮನ್ ಬಗ್ಗೆ ಅವ್ರಿಗೇನು ಗೊತ್ತಿಲ್ಲ. ನಾವು ನಾಳೆ ಸ್ಕೂಲಲ್ಲಿ ಎಲ್ಲರಿಗೂ ಅದೇ ವಿಷಯ ಹೇಳೋಣ. ಆ ಮಾತಿಗೆ ಅನಾಮಿಕಳಿಗೆ ಬಹಳ ಕೋಪ ಬರುತ್ತೆ. ಈ ಮಧ್ಯೆ ನಿಮ್ಗೆ ಬಾಯಿ ಬಹಳ ಏರ್ತಾ ಇದೆ, ಚಿಕ್ಕ ದೊಡ್ಡವರು ಅನ್ನೋದೇ ಮಾತಾಡ್ತಾ ಇದ್ದೀರಾ. ನಾಳೆ ನೀವು ಏನು ಸ್ಕೂಲ್ಗೆ ಹೋಗೋದ್ ಬೇಡ, ಮನೇಲೇ ಇರಿ. Anamika ಮಾತಿಗೆ ಅವರೇನೋ ನಾವು ಸ್ಕೂಲ್ಗೆ ಹೋಗ್ತೀವಿ ಅಂತ ಅಳುತ್ತಾ ಗಲಾಟೆ ಮಾಡುತ್ತಾರೆ. ಇಷ್ಟರಲ್ಲಿ ಊರಿನಿಂದ ಅನಾಮಿಕಳ ಅತ್ತೆ ಶಾರದಾ ಬರುತ್ತಾಳೆ. ಆಕೆ ಬರಬರುತ್ತಲೇ ಹೇಗಂತಾಳೆ, ಏನೋ ಮಕ್ಳು ಹೀಗೆ ಗಲಾಟೆ ಮಾಡ್ತಾ ಇದ್ದಾರೆ. ಏನಿಲ್ಲ ಅತ್ತೆ, ನಾಳೆ ಸ್ಕೂಲ್ಗೆ ಏನಾದ್ರು ಸ್ಪೆಷಲ್ ಮಾಡ್ಕೊಂಡು ತಗೊಂಬಂದಿದ್ದಾರಂತೆ. ಸ್ಪೆಷಲ್ ಮಾಡು ಅಂದ್ರೆ ನಾನೇನ್ ಮಾಡ್ಲಿ ಅಂತೆ ಕಣೆ, ನೀನು ಸ್ಪೆಷಲ್ ಮಾಡು ಅಂದ್ರೆ ಏನ್ ಮಾಡ್ತೀಯಾ? ನಿನ್ಗೆ ಅಡಿಗೆ ಏನಾದ್ರು ಬಂದ್ರೆ ಅಲ್ವಾ? ಮಕ್ಕಳೇ, ನಾನು ನಿಮ್ಗಾಗಿ ನಾಳೆ ಸ್ಪೆಷಲ್ ಮಾಡಿ ಕಳಿಸ್ತೀನಿ ಎಂದು ಹೇಳುತ್ತಲೇ ಆ ಮಾತು ಕೇಳುತ್ತಲೇ ಅನಾಮಿಕಳ ಎದೆಯಲ್ಲಿ ಸಿಡಿಲು ಬಡಿದ ಹಾಗಾಗುತ್ತದೆ. ಆಕೆ ಬಹಳ ಗಾಬರಿ ಆಗ್ತಾ ಹೀಗಂತಾಳೆ, ಅತ್ತೆ ಏನ್ ಸ್ಪೆಷಲ್ ಮಾಡ್ತೀರಾ? ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಗೊತ್ತಾ? ಇಷ್ಟಕ್ಕೂ ನೀವು ಏನ್ ಮಾಡ್ಬೇಕು ಅಂತ ಇದ್ದೀರಾ? ನಿನ್ ಬುದ್ಧಿ ಏನು ನನ್ಗೆ ಗೊತ್ತಲ್ಲ, ಅದಕ್ಕೆ ಬಹಳ ಬೇಗನೆ ಕಡಿಮೆ ಖರ್ಚಿನಲ್ಲಿ ಆಗುವ ಹಾಗೆ ಕೇಸರಿ ಬಾತ್ ಮಾಡ್ತೀನಿ, ಅದು ಕೂಡ ಖರ್ಚೆ ಅಲ್ವಾ, ಏನೋ ಒಂದು ಮಾಡಿ ಅತ್ತೆ ಎಂದು ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಅತ್ತೆ ಕೇಸರಿ ಬಾತ್ ಮಾಡ್ತಾ ಇರ್ತಾರೆ. ಅದನ್ನು ತಯಾರು ಮಾಡುವ ಸಮಯದಲ್ಲಿ Anamika ಪಕ್ಕದಲ್ಲೇ ಇರ್ತಾಳೆ. Anamika ಪಕ್ಕದಲ್ಲೇ ಇದ್ದುದೇ ಅಲ್ಲದೆ ಅತ್ತೆಗೆ ಸಲಹೆ ಕೊಡಲಿಕ್ಕೆ ಶುರು ಮಾಡ್ತಾಳೆ. ಅತ್ತೆ, ಹೆಚ್ಚು ತುಪ್ಪ ಹಾಕ್ತಾ ಇದ್ದೀರಾ, ಸ್ವಲ್ಪ ಹಾಕಿ. ಹೆಚ್ಚು ಗೋಡಂಬಿ ಕೂಡ ಹಾಕ್ಬೇಡಿ, ಗೋಡಂಬಿ ತಿಂದ್ರೆ ಮಕ್ಕಳಿಗೆ ಅಷ್ಟು ಒಳ್ಳೇದಲ್ಲ. ಕಡಿಮೆ ಶುಗರ್ ಹಾಕಿ, ಶುಗರ್ ಕೂಡ ಅಷ್ಟು ಒಳ್ಳೇದಲ್ಲ ಎನ್ನುತ್ತಾ ಎಲ್ಲ ಹೇಳ್ತಾ ಇರ್ತಾಳೆ. ಅತ್ತೆಗೇನೋ ತುಂಬಾ ಕೋಪ ಬರುತ್ತೆ. Anamika, ನೀನು ಮರ್ಯಾದೆಯಾಗಿ ಇಲ್ಲಿಂದ ಹೋಗು. ನೀನ್ ಇಲ್ಲಿಂದ ಹೋಗ್ದೇ ಇದ್ರೆ ಈ ಬಿಸಿ ಬಿಸಿ ಕೇಸರಿ ಬಾತು ನಿನ್ ಮುಖದ ಮೇಲೆ ಸುರಿತೀನಿ. ಅಂತ ಕೆಲ್ಸ ಮಾತ್ರ ಮಾಡ್ಬಿಡಿ ಅತ್ತೆ, ನಾನು ಹೋಗ್ತಾ ಇದ್ದೀನಿ ಎಂದು ಹೇಳಿ ಅಲ್ಲಿಂದ ಹೋಗ ಹೋಗುತ್ತಾ ಅತ್ತೆಯನ್ನು ತನ್ನ ಮನಸ್ಸಿನಲ್ಲಿ ಬೈಕೋತಾ ಇರ್ತಾಳೆ. ಈಕೆಗೆ ವಯಸ್ಸು ಹೆಚ್ಚಾಗ್ತಾ ಇದ್ದ ಹಾಗೆ ಬುದ್ಧಿ ಮಾತ್ರ ಬಹಳ ಹೆಚ್ಚಾಗ್ತಾ ಇದೆ ಎಂದು ಅಂದುಕೊಂಡು ಮಕ್ಕಳ ಹತ್ರಕ್ಕೆ ಹೋಗುತ್ತಾಳೆ. ಮಕ್ಕಳು ಅನಾಮಿಕಳ ಹತ್ರ ಮಾತಾಡ್ತಾ ಇರ್ತಾರೆ. ಅಂದ್ಹಾಗೆ ಮಕ್ಕಳೇ, ಈ ದಿನ ನಿಮ್ಮ ಸ್ಕೂಲಲ್ಲಿ ಎಲ್ರು ತರತರದ ಅಡಿಗೆ ಮಾಡ್ಕೊಂಡು ತಗೊಂಡ್ಬರ್ತಾರಲ್ಲ, ಮೇಲಾಗಿ ಸ್ಕೂಲಲ್ಲಿ ಏನೋ ಒಂದು ಮಾಡ್ತಾರೆ ಅಲ್ವಾ? ಹೌದು ಅಮ್ಮ, ನಮ್ಮ ಸ್ಕೂಲ್ನಲ್ಲಿ ಮಿಠಾಯಿ ಹಂಚ್ತಾರೆ, ಮೇಲಾಗಿ ಎಲ್ರು ಏನೋ ಒಂದು ತಗೊಂಡ್ಬರ್ತಾರೆ. ಎಲ್ಲ ಬಿಟ್ಟು ಅದಕ್ಕಾಗಿ ಬರ್ತೀಯಾ ಏನೋ? ಛೀ, ನಾನು ಅದಕ್ಕಾಗಿ ನಿಮ್ ಸ್ಕೂಲ್ಗೆ ಏನಕ್ಕೆ ಬರ್ತೀನಿ? ನಾನು ಧ್ವಜಾರೋಹಣ ನೋಡೋದಕ್ಕೆ ಬರ್ತೀನಿ. ಯಾಕೆ ಅಂದ್ರೆ ನಾವು ಚಿಕ್ಕಂದಿನಲ್ಲಿ ಪ್ರತಿ ವರ್ಷ ನಾನು ರಿಪಬ್ಲಿಕ್ ಡೇಗೆ ಆಗಸ್ಟ್ ಹದಿನೈದಕ್ಕೆ ನಾನು ಸ್ಪೀಚ್ ಕೊಡ್ತಾ ಇದ್ದೆ.
ಈಗ ದೊಡ್ಡವಳಾಗಿದ್ದೀನಲ್ಲ, ನಿಮ್ ಸ್ಕೂಲಲ್ಲಿ ಏನ್ ಮಾಡ್ತಾರೋ ನೋಡ್ಬೇಕು ಅಂತ ಆಸಕ್ತಿಯಾಗಿದೆ. ಆಗ ಮಕ್ಕಳು ಅವರಲ್ಲಿ ಅವರು ಗುಸುಗುಸು ಮಾತನಾಡಿಕೊಳ್ತಾ ಇರ್ತಾರೆ. ಯಾವ ವರ್ಷನೂ ಸ್ಕೂಲ್ಗೆ ಬಾರದ ಅಮ್ಮ ಈ ವರ್ಷ ಸ್ಕೂಲ್ಗೆ ಯಾಕೆ ಬರ್ತಾ ಇದ್ದಾಳೆ? ನಮಗ್ ಗೊತ್ತಲ್ಲ, ಆ ಅಡ್ಗೆಗಳನ್ನೆಲ್ಲ ಕೂತ್ಕೊಂಡು ತಿನ್ನೋಣ ಅಂತ. ನೀವೇನ್ ಮಾತಾಡ್ತಾ ಇದ್ದೀರಾ ಅಂತ ನಂಗೆ ತುಂಬಾ ಚೆನ್ನಾಗಿ ಕೇಳಿಸ್ತಾ ಇದೆ. ನೀವ್ ಅಂದ್ಕೊಂಡ ಹಾಗೆ ನಾನು ಹಾಗೆ ಏನು ಮಾಡೋದಿಲ್ಲ. ಸರಿ, ಹಾಗಾದ್ರೆ ನೀನು ಕೂಡ ಬಾ ಎಂದು ಅನ್ನುತ್ತಾರೆ ಮಕ್ಕಳು. Anamika ಸರಿ ಅನ್ನುತ್ತಾಳೆ. ಸ್ವಲ್ಪ ಸಮಯದ ನಂತರ ಅತ್ತೆ ಕೇಸರಿ ಬಾತ್ ತಂದು ಅವರಿಗೆ ಕೊಡ್ತಾಳೆ. ಮಕ್ಕಳು ಅದನ್ನು ತೆಗೆದುಕೊಂಡು ಆಕೆಗೆ ಬಾಯಿ ಹೇಳಿ ಅನಾಮಿಕಳ ಜೊತೆ ಸ್ಕೂಲ್ಗೆ ಹೋಗುತ್ತಾರೆ. ಅಲ್ಲಿ ಧ್ವಜಾರೋಹಣಕ್ಕಾಗಿ ಎಲ್ಲರೂ ಸಿದ್ಧವಾಗಿರುತ್ತಾರೆ. Anamika ಮಾತ್ರ ಮಕ್ಕಳು ತಂದ ಅಡಿಗೆಗಳು ಎಲ್ಲಿ ಇಡ್ತಾ ಇದ್ದಾರೆ ಅಂತ ನೋಡ್ತಾ ಇರ್ತಾಳೆ. ಅದಕ್ಕಾಗಿ ಹಾಗೆ ಹುಡುಕುತ್ತಾ ಇರುವಾಗ ಇಷ್ಟರಲ್ಲಿ ಪ್ರಭಾ ಅನ್ನೋ ಒಬ್ಬ ಟೀಚರ್ ಕಾಣಿಸುತ್ತಾಳೆ. ಸ್ಪೀಚ್ ಕೊಡಲಿಕ್ಕೆ ಬಂದ ಹೊಸ ಟೀಚರ್ ನೀವೇನಾ? ಇಲ್ಲಿವರೆಗೂ ನಿಮ್ಗಾಗಿ ಹುಡುಕ್ತಾ ಇದ್ದೀನಿ, ಏನ್ ಮಾಡ್ತಾ ಇದ್ದೀರಿ? ತಗೊಳ್ಳಿ, ಏನ್ ಹೇಳ್ಬೇಕು ಇದ್ರಲ್ಲಿ ಬರ್ದಿಟ್ಟಿದ್ದೀನಿ, ಅದನ್ನ ನೋಡಿ ಹೇಳ್ಬಿಡಿ ಎಂದು ಅಲ್ಲಿಂದ ಪ್ರಭಾ ಟೀಚರ್ ಹೊರಟು ಹೋಗುತ್ತಾಳೆ. Anamika ನಾನು ಟೀಚರ್ ಅಲ್ಲ ಪೇರೆಂಟು ಅಂತ ಹೇಳುವ ಒಳಗೆ ಆಕೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಅಲ್ಲಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಾ ಇರುವಾಗ ಮತ್ತೆ ಪ್ರಭಾ ಟೀಚರ್ ಕಾಣಿಸುತ್ತಾಳೆ. ಅಂದಹಾಗೆ ನಿಮ್ ಹೆಸರೇನು ಹೇಳಿಲ್ಲ? ನನ್ನ ಹೆಸರು Anamika. ಟೀಚರ್, ನಾನು ನಿಮ್ಗೊಂದು ವಿಷಯ ಹೇಳ್ಬೇಕು. ಅಬ್ಬಾ, ಅದೆಲ್ಲ ಆಮೇಲೆ ಹೇಳ್ಬಿಡಿ, ನಾನೀಗ ನಿಮ್ಮನ್ನ ಸ್ಟೇಜ್ ಮೇಲೆ ಕರೆಸ್ತೇನೆ, ನಿಮ್ಮ ಸ್ಪೀಚ್ ಕಂಪ್ಲೀಟ್ ಆದ್ರೆ ಧ್ವಜಾರೋಹಣ ಮಾಡ್ತಾರೆ, ಬೇಗನೆ ಬಂದ್ಬಿಡಿ ಎಂದು ಹೇಳಿ ಹಡಾಹುಡಿಯಿಂದ ಹೊರಟು ಹೋಗುತ್ತಾಳೆ. ಅನಾಮಿಕಳಿಗೇನೋ ಏನು ಮಾಡಲಿಕ್ಕೆ ಅರ್ಥವಾಗೋದಿಲ್ಲ. ಆ ಕಡೆ ಈ ಕಡೆ ತಿರುಗ್ತಾ ಇರ್ತಾಳೆ. ಇಷ್ಟರಲ್ಲಿ ಭವ್ಯ ಅಲ್ಲಿಗೆ ಬಂದು ಹೊರಟು ಹೋಗುತ್ತಾಳೆ. Anamika ಕರೆಯುತ್ತಿದ್ರು ಕೂಡ ಹಚ್ಕೊಳ್ಳೋದಿಲ್ಲ ಭವ್ಯ. ಇನ್ನು ಪ್ರಭಾ ಟೀಚರ್ ಸ್ಟೇಜ್ ಮೇಲಕ್ಕೆ ಅನಾಮಿಕಳನ್ನು ಕರೆಯುತ್ತಾರೆ. Anamika ಬಹಳ ಗಾಬರಿಯಿಂದ ಆ ಪೇಪರ್ನ ಹಿಡ್ಕೊಂಡು ಸ್ಟೇಜ್ ಮೇಲಕ್ಕೆ ಹೋಗ್ತಾಳೆ. ಆ ಪೇಪರ್ ಅಲ್ಲಿ ಇದ್ದದ್ದು ಓದೋಣ ಅಂತ ಪೇಪರ್ ತೆಗೆದು ಓದಲಿಕ್ಕೆ ಶುರು ಮಾಡ್ತಾಳೆ. ಒಂದ್ ಕೆಜಿ ಈರುಳ್ಳಿ, ಒಂದ್ ಕೆಜಿ ಟೊಮೆಟೊ, ಒಂದ್ ಕೆಜಿ ಹಸಿಮೆಣಸಿನಕಾಯಿ ಎಂದು ಹೇಳಿದ್ದರಿಂದ ಅಲ್ಲಿರುವವರೆಲ್ಲ ನಗುತ್ತಾ ಇರ್ತಾರೆ. Anamika ಒಂದೇ ಸಲಕ್ಕೆ ಕಂಗು ತಿಂದು ಭವ್ಯ ಕಡೆ ನೋಡುತ್ತಾಳೆ. ಅನಾಮಿಕಂಗೆ ಅರ್ಥವಾಗುತ್ತೆ, ಭವ್ಯ ಅದಕ್ಕೆ ಮೊದಲು ಬಂದಾಗ ತನ್ನ ಕೈಯಲ್ಲಿರುವ ಪೇಪರ್ ಅನ್ನು ಬದಲಾಯಿಸಿ ಹೋಗಿದ್ದಾಳೆ ಎಂದು. ಇನ್ನು Anamika ಗಾಬರಿ ಆಗ್ತಾ ಇರ್ತಾಳೆ. ಓ ಭಗವಂತ, ಈಗ ನಾನು ಏನ್ ಮಾಡ್ಬೇಕು? ಎಲ್ರು ನನ್ನ ನೋಡಿ ನಗ್ತಾ ಇದ್ದಾರೆ. ಈ republic day ನನ್ನ ಮರ್ಯಾದೆ ಎಲ್ಲ ಹೋಗುತ್ತೆ. ಜೀವಿತಾಂತದವರೆಗೂ ಈ ರಿಪಬ್ಲಿಕ್ ಡೇನ ನೆನಪಿನಲ್ಲಿ ಇಟ್ಕೋಬೇಕು ಅನ್ಕೋತಾ ಇರ್ತಾಳೆ. ನಾನು ಅನವಸರವಾಗಿ ಸಾಯಂಕಾಲ ಮಧ್ಯಾಹ್ನಕ್ಕೆ ತಿಂಡಿ ಖರ್ಚು ಕಡಿಮೆ ಆಗುತ್ತಲ್ಲ, ಎಲ್ಲ ತಗೊಂಡು ಹೋಗ್ಬೋದು ಅಂತ ಆಸೆ ಪಟ್ಟು ಬಂದಿದ್ದೀನಿ ಎಂದು Anamika ಅಂದುಕೊಳ್ಳುತ್ತಾ ಇರುವಾಗ, ಏನ್ರಿ ಏನ್ ಮಾಡ್ತಾ ಇದ್ದೀರಾ, ಹಾಗೆ ಯಾಕೆ ನಿಂತಿದ್ದೀರಾ? ಏನೋ ಒಂದು ಹೇಳ್ತಾ ಇದ್ರೆ ಇವರು ನನ್ ಬಿಡೋ ಹಾಗಿಲ್ಲ, ದೇವ್ರೇ ನೀನೇ ಕಾಪಾಡ್ಬೇಕು ಎನ್ನುತ್ತಾ ಏನೋ ಹೇಳಲಿಕ್ಕೆ ಹೋಗುವಾಗ ಕರೆಂಟ್ ಹೋಗುತ್ತೆ. ಆದ್ರಿಂದ Anamika ಗಟ್ಟಿಯಾಗಿ ಉಸಿರೆಳೆದುಕೊಳ್ಳುತ್ತಾಳೆ. ಟೀಚರ್, ಕರೆಂಟ್ ಹೋಯ್ತಲ್ಲ, ನನ್ನ ಸ್ಪೀಚ್ ಯಾರಿಗೂ ಕೇಳಿಸೋದಿಲ್ಲ. ಮತ್ತೇನು ಪರವಾಗಿಲ್ಲ ಮೇಡಮ್, ಜನರೇಟರ್ ಆನ್ ಮಾಡ್ತೀವಿ. ಎಲ್ಲ ಬಿಟ್ಟು ನನ್ನನ್ನು ಬಿಡೋ ಹಾಗಿಲ್ವಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ಅಲ್ಲಿರುವ ವ್ಯಕ್ತಿ ಜನರೇಟರ್ ಕೆಲಸ ಮಾಡ್ತಾ ಇಲ್ಲ ಎಂದು ಪ್ರಭಾ ಟೀಚರ್ ಹತ್ರ ಹೇಳ್ತಾನೆ. ಅದನ್ನು ಕೇಳಿದ Anamika ಬಹಳ ಸಂತೋಷ ಪಡುತ್ತಾಳೆ. ಹೆಚ್ಚು ಸಮಯ ದಾಟಿದ ಮೇಲೆ ಧ್ವಜವನ್ನು ಹಾರಿಸಬಾರದು ಅಲ್ವಾ, ಮೊದಲು ಧ್ವಜಾರೋಹಣ ಕಾರ್ಯಕ್ರಮನ ಪೂರ್ತಿ ಮಾಡೋಣ.
ಅದಕ್ಕೆ ಪ್ರಭಾ ಟೀಚರ್ ಸರಿ ಎಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ಅಲ್ಲಿರುವ ದೊಡ್ಡವರಿಂದ ಪೂರ್ತಿ ಮಾಡಿಸುತ್ತಾಳೆ. ಇನ್ನು ಮಕ್ಕಳೆಲ್ಲರೂ ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಆಡ್ಕೋತಾ ಇರ್ತಾರೆ. ಪ್ರಭಾ ಟೀಚರ್ republic day ಏಕೆ ಮಾಡ್ತಾರೆ ಏನು ಎಂದು ಒಂದು ಚಂದವಾದ ಸ್ಪೀಚ್ ನಿಂದ ಮಕ್ಕಳಿಗೆ ಹೇಳ್ತಾ ಇರ್ತಾಳೆ. Anamika ಅಲ್ಲಿಂದ ತಪ್ಪಿಸಿಕೊಂಡು ಮಕ್ಕಳು ತೆಗೆದುಕೊಂಡು ಬಂದ ಫುಡ್ ಐಟಮ್ ಹತ್ರಕ್ಕೆ ಹೋಗುತ್ತಾಳೆ. ಅಲ್ಲಿರುವ ಫುಡ್ ಐಟಮ್ಸ್ ಎಲ್ಲ ನೋಡಿ, ಹಬ್ಬಾ ಇದೆಲ್ಲವನ್ನು ಈಗ್ಲೇ ತಗೊಂಡು ಹೋಗ್ತೀನಿ, ಮಧ್ಯಾಹ್ನದ ಊಟದ ಖರ್ಚು ಮಿಕ್ಕುತ್ತೆ, ಸಾಯಂಕಾಲದ ಊಟದ ಖರ್ಚು ಕೂಡ ಮಿಕ್ಕುತ್ತೆ ಎಂದು ಅಂದುಕೊಂಡು ಯಾರಿಗೂ ಕಾಣಿಸದ ಹಾಗೆ ತನ್ನ ಜೊತೆ ತಂದ ಚೀಲದಲ್ಲಿ ಅವೆಲ್ಲವನ್ನ ಹಾಕಿಕೊಂಡು ಹೊರಟು ಹೋಗುತ್ತಾಳೆ. ಇನ್ನು ಅಲ್ಲಿ ಸ್ಪೀಚ್ ಎಲ್ಲ ಆದ ನಂತರ ನವ್ಯ, ಭವ್ಯ, ಹರೀಶ್ ಇನ್ನು ಕೆಲವು ಜನ ಪ್ರಭಾ ಟೀಚರ್ ಜೊತೆ ಸೇರಿ ಅಲ್ಲಿಗೆ ಫುಡ್ ಐಟಮ್ಸ್ ಹತ್ರ ಬರ್ತಾರೆ. ಅಲ್ಲಿ ಬಹಳ ಐಟಮ್ಸ್ ಇಲ್ಲದೆ ಇದ್ದಿದ್ದರಿಂದ ಅವರೆಲ್ಲ ಆಶ್ಚರ್ಯ ಹೋಗುತ್ತಾರೆ. ಅಲ್ಲಿರುವ ಮಕ್ಕಳಿಗೆ ಅವೆಲ್ಲ ಅವರ ಅಮ್ಮ Anamika ತೆಗೆದುಕೊಂಡು ಹೋಗಿದ್ದಾಳೆ ಎಂದು ಅರ್ಥವಾಗುತ್ತೆ. ಅಯ್ಯೋ, ಯಾರೋ ಮಕ್ಕಳು ಇಲ್ಲಿಗೆ ಬಂದು ಕೆಲವು ತಗೊಂಡು ಹೋಗಿದ್ದಾರೆ, ಇಲ್ಲಿ ಕಾವಲಾಗಿರೋದಕ್ಕೆ ಯಾರೂ ಇಲ್ಲದೆ ಇದ್ದಿದ್ರಿಂದ ಇದೆಲ್ಲ ನಡೆದಿದೆ. ಟೀಚರ್, ದೊಡ್ಡದಾಗಿ ಕೂಗ್ಬೇಡಿ, ಮಕ್ಕಳಿಗೆ ತಿಳಿದ್ರೆ ಬಹಳ ಡಿಸಪಾಯಿಂಟ್ ಆಗ್ತಾರೆ, ಇದ್ದಿದ್ರಲ್ಲಿ ಎಲ್ರಿಗೂ ಹಂಚೋಣ ಟೀಚರ್. ಒಳ್ಳೆ ಆಲೋಚನೆ ಎಂದು ಹೇಳಿ ಅಲ್ಲಿರುವ ಎಲ್ಲವನ್ನು ಕೂಡ ಮಕ್ಕಳಿಗೆ ಹಂಚುತ್ತಾರೆ. ಎಲ್ರೂ ಅದನ್ನು ತಿಂದು ಎಲ್ಲಿಯವರು ಅಲ್ಲಿಗೆ ತಿರುಗಿ ಅವರ ಮನೆಗೆ ಸೇರಿಕೊಳ್ಳುತ್ತಾರೆ. ಭವ್ಯ, ನವ್ಯ, ಹರೀಶ್ ಮೂವರು ಕೂಡ ಮನೆಗೆ ಹೋಗುತ್ತಾರೆ. ಮನೆಗೆ ಹೋಗುವ ಸಮಯದಲ್ಲಿ Anamika ಎಲ್ಲವನ್ನು ಮುಂದಿಟ್ಟುಕೊಂಡು ತಿಂತಾ ಇರ್ತಾಳೆ. ಅಮ್ಮ, ಹೀಗೆ ಸ್ಕೂಲಿಂದ ತಗೊಂಡ್ಬಂದಿದೀಯಲ್ಲ, ಅವರಿಗೆ ಇದೆಲ್ಲ ಮಾಡಿದ್ದು ನೀನೇ ಅಂತ ತಿಳಿದ್ರೆ ನಿಜಕ್ಕೂ ಚೆನ್ನಾಗಿರ್ತಾ ಇರ್ಲಿಲ್ಲ. ಏನಮ್ಮ ನೀನ್ ಮಾಡಿದ್ದು ನಿಜವಾಗೂ ಚೆನ್ನಾಗಿಲ್ಲ, ಇಲ್ಲಿರೋದೆಲ್ಲ ತುಂಬಾ ರುಚಿಯಾಗಿದೆ, ಮಧ್ಯಾಹ್ನ ಊಟ ಇದೆ, ಬೇಕು ಅಂದ್ರೆ ತಿನ್ನಿ, ಇಲ್ಲ ಅಂದ್ರೆ ಹಸುವಿನಿಂದಿರಿ. ಆ ಮಾತಿಗೆ ಅವ್ರು ಏನು ಮಾತನಾಡದೆ ಅದನ್ನೇ ತಿಂತಾ ಇರ್ತಾರೆ. ಇದಕ್ಕೂ ಮೊದ್ಲು ನನಗೆ ಒಂದೇ ಲಡ್ಡು ಬಂದಿತ್ತು, ಬಹಳ ರುಚಿಯಾಗಿತ್ತು, ಈಗ ಮೂರು ನಾಲ್ಕು ಲಡ್ಡು ತಿನ್ಬೋದು. ಇದಕ್ಕೂ ಮೊದ್ಲು ಕೇಸರಿ ಬಾತು ನಂಗೆ ಸ್ವಲ್ಪನೂ ಮಿಕ್ಕಿಲ್ಲ, ಈಗಂತೂ ತುಂಬಾ ಕೇಸರಿ ಬಾತ್ ತಿನ್ಬೋದು. ಇದಕ್ಕೂ ಮೊದ್ಲು ಸಂಕೋಚದಿಂದ ನಾನು ಸರಿಯಾಗಿ ತಿಂದೇ ಇಲ್ಲ, ಇಲ್ಲಾದ್ರೂ ನನಗಿಷ್ಟ ಬಂದಷ್ಟು ತಿನ್ಬೋದು ಎಂದು ಅವರು ಎಲ್ಲ ತಿನ್ನುತ್ತಾ ಇರುವಾಗ ಅಲ್ಲಿಗೆ ಶಾರದಾ ಬರುತ್ತಾಳೆ. ಸರಿ ಹೋಯ್ತು, ಎಲ್ರೂ ಒಂದೇ, ಬರ್ಬರ್ತಲೆ ಅಷ್ಟೊಂದು ಕೋಪದಿಂದಿದ್ದು ನೀವು ತಿಂಡಿ ನೋಡ್ತಲೆ ಎಲ್ಲ ಮರ್ತೋದ್ರಿ. ಅರೇ ಸೊಸೆ, ನಿನ್ನ ಜಿಪುಣಿತನದ ಬುದ್ಧಿಯಿಂದ ಮಕ್ಕಳನ್ನ ಹಾಳ್ ಮಾಡ್ತಾ ಇದೀಯಲ್ಲೇ. ಅತ್ತೆ, ನಿಜ ಹೇಳ್ಬೇಕು ಅಂತ ಇದ್ದೀರಾ, ಹೀಗೆ ಮಾಡ್ಬಾರ್ದು ಅಂತ ನಂಗ್ ಕೂಡ ಗೊತ್ತು, ಆದ್ರೆ ನಾನು ಹೀಗೆ ಮಾಡ್ಬೇಕು ಅಂತ ಮನಸ್ಸಲ್ಲಿದ್ರು ಮಾಡ್ಬಾರ್ದು ಅಂತ ಬಲವಾಗಿ ಫಿಕ್ಸ್ ಆಗಿ ಹೋದೆ. ದಾರಿ ಮಧ್ಯದಲ್ಲಿ ಈ ಪಿಶಾಚಿಗಳು ನನ್ ತಲೆನ ಹಾಳು ಮಾಡಿ ಇವೆಲ್ಲವನ್ನು ಮನೆಗೆ ತಗೊಂಬರುವ ಹಾಗೆ ಮಾಡಿದ್ವು. ಅಯ್ಯೋ ಉರಿ ದೆವ್ವಗಳೇ, ನೀವೇ ತಗೊಂಬ ಅಂತ ಹೇಳಿ ನೀವೇ ಹೀಗೆ ಬೈತಾ ಇದ್ದೀರಾ ನಿಮ್ಮನ್ನ ಎನ್ನುತ್ತಾ ಹಿಂದೆ ಬೀಳುತ್ತಾಳೆ. ಅವರು ನಗುತ್ತಾ ಅಲ್ಲಿಂದ ಓಟ ಕೀಳುತ್ತಾರೆ. ಅತ್ತೆ, ಈ ಅಡಿಗೆ ಎಲ್ಲ ತುಂಬಾ ಚೆನ್ನಾಗಿದೆ ಅತ್ತೆ, ಪ್ರತಿ ವರ್ಷ republic ಡೇಗೆ ನೀವು ಇಲ್ಲಿಗೆ ಬಂದ್ಬಿಡಿ, ನಮ್ಮ ಮಕ್ಕಳ ಸ್ಕೂಲಲ್ಲಿ ಇನ್ನೂ ಹೊಸ ಹೊಸದಾಗಿ ಮಾಡ್ತಾರಂತೆ. ಅವ್ರೇನ್ ಮಾಡ್ತಾರೋ ಅಂತ ನನ್ಗೆ ಗೊತ್ತಿಲ್ಲ, ಆದ್ರೆ ನಿಂಗೆ ಮಾತ್ರ ಈ ದಿನ ನನ್ ಕೈಯಲ್ಲಿ ಮದುವೆ ಮಾಡ್ತೀನಿ ಎಂದು ಕೋಪದಿಂದ ಕೋಲು ತೆಗೆದುಕೊಳ್ಳುತ್ತಾಳೆ. ಅದನ್ನು ನೋಡಿ Anamika ಓಡುತ್ತಾಳೆ. ಈ ವಿಧದಿಂದ ಜಿಪುಣತನದ ಬುದ್ಧಿಯಿಂದ republic day ದಿನ ಬಹಳ ಚೆನ್ನಾಗಿ ಆಚರಿಸಿಕೊಳ್ಳಬೇಕು ಎಂದುಕೊಂಡ Anamika ಅತ್ತೆಯ ಕೈಯಲ್ಲಿ ಏಟು ತಿನ್ನುತ್ತಾಳೆ. ಇಂತಹ ಅತ್ತೆ ಸೊಸೆಯರ ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ಸಮಯ ಬೆಳಗಿನ ಏಳುವರೆ. ಹರೀಶ್ ಭವ್ಯರು ಚೆನ್ನಾಗಿ ಜಗಲಿ ಮೇಲಿರುವ ಮಂಚದಲ್ಲಿ ಕೂತ್ಕೊಂಡು ಓದ್ಕೋತಾ ಇರ್ತಾರೆ. ಬುಟ್ಟಿ ದುಡ್ಡು ಹಿಡಿದುಕೊಂಡು ಸೊಸೆ Anamika ಅವರ ಹತ್ರಕ್ಕೆ ಬರ್ತಾಳೆ. ಮಗು ಹರೀಶ್, ಸ್ವಲ್ಪ ಕಿರಾಣ ಶಾಪ್ ಅವ್ರಿಗೆ ಹೋಗಿ ಓದ್ಕೊಪ್ಪ. ಇಲ್ಲಮ್ಮ, ಈ ದಿನದಿಂದ ನಮ್ಗೆ ಎಕ್ಸಾಮ್ಸ್ ಇದೆ ಅಂತ ಗೊತ್ತಲ್ವಾ ಮಮ್ಮಿ, ನಾನು ಓದ್ಕೋಬೇಕು, ನೀನು ಹೋಗಿ ತಗೊಂಬಾ. ಹಾಗಲ್ಲ ಮಗು, ಈ ದಿನ ನನಗೆ ತುಂಬಾ ಕೆಲ್ಸ ಇದೆ, ನಾನು ಕೆಲ್ಸ ಮಾಡ್ಕೋತೀನಿ, ನೀನ್ ಹೋಗಿ ದೊಡ್ಡ ಹಾಲ್ ಪ್ಯಾಕೆಟು, ಹತ್ತು ರೂಪಾಯಿ ಟೀ ಪುಡಿ, ಅರ್ಧ ಡಜನ್ ಎಗ್ಸ್ ಇದು ತಗೊಂಬಾಪ್ಪ. ನಿನ್ನ ಅಜ್ಜಿ ಹೇಳೋ ಹೊತ್ತಿಗೆ ಬಿಸಿ ಬಿಸಿ ಟೀ ಮಾಡ್ಕೊಂಡು ರೆಡಿಯಾಗಿರ್ಬೇಕು, ಸ್ವಲ್ಪ ಹೋಗಮ್ಮ, ನಾನು ಹೇಳಿದ್ದನ್ ತಗೊಂಬ ಮಗು. ಈಗ ಏನು ನೀನ್ ಹೀಗೆ ಕೆಲ್ಸ ಹೇಳ್ತೀಯ? ಪ್ರೋಗ್ರೆಸ್ ಕಾರ್ಡಲ್ಲಿ ಮಾರ್ಕು ಅಪ್ಪ ನೋಡ್ಬಿಟ್ಟು ಆಗ ನನ್ನನ್ನ ಬೈತಾರೆ, ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ. ಮಮ್ಮಿ, ನೀನು ಆ ಬುಟ್ಟಿ ಆ ಕಡೆ ಇಟ್ಟು ನನಗೆ ದುಡ್ಡು ಕೊಟ್ಟು ನೀನು ಮನೆಯೊಳಗೆ ಹೋಗಿ ಮಿಕ್ಕ ಕೆಲ್ಸ ನೋಡ್ಕೊ ಹೋಗು, ನಾನು ಅಣ್ಣಯ್ಯಂಗೆ ಹೇಳಿ ಕಿರಾಣ ಶಾಪ್ಗೆ ಕಳಿಸ್ತೀನಿ ಬಿಡು. ಮೊದಲೇ ಅಜ್ಜಿ ಏಳುವ ಹೊತ್ತಿಗೆ ಕಿಚನ್ ಎಲ್ಲ ನೀಟಾಗಿರ್ಬೇಕು, ಅವಳಿಗೆ ಬೇಕಾದ ಟೀ ಕೂಡ ರೆಡಿಯಾಗಿರ್ಬೇಕು, ನೀನ್ ಹೋಗು ಮಮ್ಮಿ. ಎಷ್ಟಾದ್ರೂ ಹೆಣ್ಮಗು ಹೆಣ್ಮಗುನೇ, ಈ ಅಮ್ಮನ ಮನಸ್ಸನ್ನ ಅರ್ಥ ಮಾಡ್ಕೊಂಡ್ಲು ಎಂದು ಬುಟ್ಟಿಯನ್ನ ಮಂಚದ ಮೇಲೆ ಇಟ್ಟು ದುಡ್ಡನ್ನ ಭವ್ಯಂಗೆ ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹರೀಶ್ ತನ್ನ ತಂಗಿ ಭವ್ಯಳ ಕಡೆ ಕೋಪದಿಂದ ನೋಡ್ತಾನೆ. ಅಣ್ಣಯ್ಯ, ಕೋಪ ಮಾಡ್ಕೋಬೇಡ, ಒಂದು ಸಲ ನಾನು ಹೇಳಿದ್ದನ್ನ ಕೇಳು, ಆಮೇಲೆ ನೀನೇ ನನ್ನನ್ನ ಮೆಚ್ಕೋತೀಯ ಎಂದು ಭವ್ಯ ಹೇಳುತ್ತಲೇ ಸ್ವಲ್ಪ ಕೋಪದಿಂದ ಹರೀಶ್ ಹೀಗಂತಾನೆ, ನೀನೇನ್ ಹೇಳಿದ್ರು ನಾನ್ ಕೇಳಲ್ಲ ತಂಗಿ, ನಿನಗೆ ಎಗ್ ಮ್ಯಾಗಿ ಬೇಕಾ ಬೇಡವಾ ಎಂದು ಭವ್ಯ ಕೇಳುತ್ತಲೇ ಹರೀಶ್ ಕೋಪ ಹೋಗುತ್ತದೆ. ಆಗ ಸಂತೋಷದಿಂದ, ಬೇಕು ತಂಗಿ. ಅಂದ್ರೆ ನೀನೀಗ ಕಿರಾಣ ಶಾಪ್ಗೆ ಹೋಗ್ಬೇಕು ಅಣ್ಣಯ್ಯ, ಈಗ ಮಮ್ಮಿ ಮ್ಯಾಗಿ ತಗೊಂಬ ಅಂತ ನಮ್ಮ ಹತ್ರ ಹೇಳಿಲ್ವಲ್ಲ ತಂಗಿ. ಅಯ್ಯೋ ಅಣ್ಣಯ್ಯ, ಈಗ ನಾವೇ ತಗೊಂಬ ಅಂತ ಹೇಳಿಲ್ಲ, ತಗೊಂಡ್ ಬಂದ ಮೇಲೆ ಇಲ್ಲ ಅಂತ ಹೇಳಲ್ವಲ್ಲ. ಸರಿ ಬಿಡು, ಹೇಗೋ ತಗೊಂಬಂದಿದೀಯಲ್ಲ ಮಾಡಿ ಕೊಡ್ತೀನಿ ಅಂತ ಎಗ್ ಮ್ಯಾಗಿ ಮಾಡಿ ಕೊಡ್ತಾಳೆ. ನಮಗೆ ಬೇಕಾದ್ದು ಎಗ್ ಮ್ಯಾಗಿ ಬಂತಾ ಇಲ್ವಾ? ನಾವು ಇಂಥ ಕೆಲ್ಸ ಮಾಡ್ತೀವಿ ಅಂತಾನೆ ಮಮ್ಮಿ ಸರಿಯಾಗಿ ಸರಿ ಹೋಗುವಷ್ಟೇ ದುಡ್ಡು ಕೊಟ್ಟಿದ್ದಾಳೆ. ಇಲ್ಲೇ ನಾವು ತಲೆ ಉಪಯೋಗಿಸ್ಬೇಕು ಅಣ್ಣಯ್ಯ, ಎಷ್ಟು ತಲೆ ಉಪಯೋಗಿಸಿದ್ರು ಫ್ರೀಯಾಗಿ ನಮ್ಗೆ ಯಾರು ಮ್ಯಾಗಿ ಕೊಡ್ತಾರೆ ತಂಗಿ? ಸುಭದ್ರಾಜ್ಜಿ ನಮ್ಗೆ ಕೊಡ್ತಾಳೆ ಅಣ್ಣಯ್ಯ. ಸುಭದ್ರಾಜ್ಜಿ ಕೊಡ್ತಾಳ? ಹೇಗೆಯ ತಂಗಿ? ನೀನು ಬುಟ್ಟಿ ಹಿಡಿದುಕೊಂಡು ಸುಭದ್ರಾ ಅಜ್ಜಿಯ ಕಿರಾಣ ಶಾಪ್ಗೆ ಹೋಗದೆ ಹಾಗೆ ಮುಂದಕ್ಕೆ ಹೋಗ್ತಾ ಇರು. ಸುಭದ್ರಾ ಅಜ್ಜಿಗೆ ಆಗ ಡೌಟ್ ಬರುತ್ತೆ, ನಿನ್ನನ್ನ ಕರೀತಾಳೆ. ಆಗ ನೀನ್ ಹೋಗಿ ನಿನ್ನನ್ ಬೇಡ ಅಂತ ಪಾರ್ವತಿ ಅಜ್ಜಿ ಕಿರಾಣ ಶಾಪ್ಗೆ ಹೋದ್ರೆ ಒಂದು ಮ್ಯಾಗಿ ಪ್ಯಾಕೆಟು ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ಲು ಅಜ್ಜಿ, ಅದಕ್ಕೆ ಎಂದು ಭವ್ಯ ಹೇಳುತ್ತಾ ಇರುವಾಗ ಹರೀಶ್ ಸಂತೋಷ ಪಡುತ್ತಾ, ನನಗೆ ಅರ್ಥವಾಯ್ತು ತಂಗಿ, ಇಬ್ಬರಿಗೂ ಒಂದಂದ್ರೆ ಒಂದು ಆಗೋದಿಲ್ಲ, ಆದ್ರಿಂದ ನಾವು ಹೇಳದ್ದು ಸುಭದ್ರ ಅಜ್ಜಿ ಖಚಿತವಾಗಿ ನಂಬ್ತಾಳೆ. ಆಗ ನೀನು ನನ್ನ ಕಿರಾಣ ಶಾಪ್ಗೆ ಬರ್ಬೇಕು ಅಂತ ಸುಭದ್ರೆ ಅಜ್ಜಿ ನಮಗೆ ಮ್ಯಾಗಿ ಪ್ಯಾಕೆಟ್ ಫ್ರೀಯಾಗಿ ಕೊಡ್ತಾಳೆ ಅಷ್ಟೇನಾ ತಂಗಿ? ಹೌದು ಅಣ್ಣಯ್ಯ. ವಾವ್, ನನ್ನ ಚಿನ್ನಾರಿ ತಂಗಿಗೆ ಎಲ್ಲ ನನ್ ಬುದ್ಧಿನೇ ಬಂದಿದೆ ಎಂದು ಹೇಳಿದಾಗ ಭವ್ಯ ನಗುತ್ತಾ ಇರುತ್ತಾಳೆ. ಹರೀಶ್ ಬುಟ್ಟಿ ಹಿಡಿದುಕೊಂಡು ಆ ಊರಿನಲ್ಲಿರುವ ಸುಭದ್ರಳ ಕಿರಾಣ ಶಾಪ್ ದಾಟಿ ಮುಂದಕ್ಕೆ ಹೋಗ್ತಾ ಇರ್ತಾನೆ. ಕಿರಾಣ ಶಾಪ್ ಅಲ್ಲಿರುವ ಸುಭದ್ರ ಅದನ್ನ ನೋಡಿ, ಶಾರದಳ ಮೊಮ್ಮಗ ನನ್ನ ಶಾಪ್ಗೆ ಬಾರದೆ ಆ ಪಾರ್ವತಿ ಶಾಪ್ ಕಡೆ ಹೋಗ್ತಾ ಇದ್ದಾಗಿದೆ, ನಾನಿಲ್ಲಿ ಕಾಣಿಸ್ತಿಲ್ವಾ ಏನೋ ಎಂದು ಹರೀಶ್ ನನ್ನ ಕರೆಯುತ್ತಾಳೆ. ಆ ಕರೆ ಕೇಳಿ ಹರೀಶ್ ಸುಭದ್ರಳ ಕಿರಾಣ ಶಾಪ್ ಹತ್ರಕ್ಕೆ ಬರ್ತಾನೆ. ಭವ್ಯ ಹೇಳಿದ ಪ್ಲಾನು ಸಕ್ಸಸ್ ಆಗ್ತಾ ಇದೆ ಅಂತ ಒಳಗೊಳಗೆ ಸಂತೋಷ ಪಡ್ತಾ ಇರ್ತಾನೆ. ಏನೋ ಚಿಕ್ಕವನೇ, ಬುಟ್ಟಿ ಹಿಡ್ಕೊಂಡು ನನ್ನ ಶಾಪ್ ದಾಟಿ ಹೋಗ್ತಾ ಇದೀಯಾ, ಆ ಪಾರ್ವತಿ ಶಾಪ್ ಹತ್ರ ಹೋಗ್ತಾ ಇದೀಯಾ? ಹೌದು ಅಜ್ಜಿ ಎಂದು ಹರೀಶ್ ಹೇಳುತ್ತಲೇ ಸುಭದ್ರಳಿಗೆ ಕೋಪ ಬರುತ್ತೆ. ದಾರಿನಲ್ಲಿರುವ ನನ್ನ ಕಿರಾಣ ಶಾಪ್ ಅನ್ನ ಬಿಟ್ಬಿಟ್ಟು ಆ ಪಾರ್ವತಿ ಕಿರಾಣ ಶಾಪ್ ಹತ್ರಕ್ಕೆ ಯಾಕೆ ಹೋಗ್ತಿದ್ಯಾ ಮೊಮ್ಮಗನೇ? ಎಲ್ಲ ನನ್ನ ಶಾಪಲ್ಲಿ ಕೂಡ ಇದೆ ಅಲ್ವಾ? ಇರುತ್ತೆ ಅಜ್ಜಿ, ಆದ್ರೆ ಆದ್ರೆ ಇಲ್ಲ ಹೋದ್ರು ಇಲ್ಲ ಮೊಮ್ಮಗನೇ, ಹೇಳು, ಆ ಪಾರ್ವತಿ ಏನ್ ಹೇಳಿದ್ಲೋ ಹೇಳು. ಅದು ಮತ್ತೆ ಅದು ಅಬ್ಬಾ ಸತಾಯಿಸ್ದೆ ಹೇಳಪ್ಪ. ಇಲ್ ನೋಡು ಹರೀಶ್ ಮಗು, ನಿಮ್ ಮನೇಲಿರೋರು ಯಾವಾಗ ಶಾಪ್ಗೆ ಕಳ್ಸಿದ್ರು ನನ್ ಕಿರಾಣ ಶಾಪ್ ಹತ್ರಕ್ಕೆ ಬಂದ್ಬಿಡು, ಆಗ ನಿಂಗೆ ಮ್ಯಾಗಿ ಪ್ಯಾಕೆಟ್ ನ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ಲು ಅಜ್ಜಿ. ಏನು ಮ್ಯಾಗಿ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ಲಾ? ಅಂದ್ರೆ ಇನ್ ಮೇಲಿಂದ ನಾನು ಕೂಡ ನಿನಗೆ ಮ್ಯಾಗಿ ಫ್ರೀಯಾಗಿ ಕೊಡ್ತೀನಿ, ನೀನ್ ಯಾವತ್ತು ನನ್ ಶಾಪ್ಗೆ ಬರ್ಬೇಕು ಮಗು. ಚಕಚಕ ಹೇಳು, ನಿಮ್ಮಮ್ಮಿ ಏನೆಲ್ಲ ತಗೊಂಬ ಅಂತ ಹೇಳಿದಾಳೆ ಹೇಳು. ಮೊದಲು ಮ್ಯಾಗಿ ಕೊಡು ಅಜ್ಜಿ. ಅರೆ ಚೋಟ್ ಮೆಣಸಿನ್ಕಾಯಿ, ನಿಂಗೆ ನನ್ ಮಾತಿನ ಮೇಲೆ ನಂಬಿಕೆ ಇಲ್ವಾ? ಇಗೋ ತಗೋ ಎಂದು ಒಂದು ಮ್ಯಾಗಿ ಪ್ಯಾಕೆಟ್ ಕೊಡುತ್ತಾಳೆ. ಅದನ್ನು ನೋಡಿ ಹರೀಶ್ ಸಂತೋಷ ಪಡುತ್ತಾನೆ. ಆಗ Anamika ಹೇಳಿದ್ದೆಲ್ಲ ಹೇಳುತ್ತಾನೆ. ಸುಭದ್ರ ಅದನ್ನ ಕೊಡುತ್ತಾಳೆ. ಇನ್ನು ಹರೀಶ್ ಬುಟ್ಟಿಯಲ್ಲಿ ಹಾಕಿಕೊಂಡು ಅಲ್ಲಿಂದ ಹೊರಡುತ್ತಾನೆ. ಆಗಲೇ Anamika ಮನೆಯೊಳಗೆ ಭವ್ಯ ಹತ್ರ ಬರ್ತಾಳೆ. ಏನಮ್ಮ ಭವ್ಯ, ಅಣ್ಣೆ ಇನ್ನು ಬರ್ಲಿಲ್ವಾ? ಇಲ್ಲಮ್ಮ, ಇನ್ನು ಬಂದಿಲ್ಲ. ನನ್ನನ್ನೇನಾದ್ರೂ ಕಳ್ಸಿದ್ರೆ ಯಾವಾಗ್ಲೂ ತಗೊಂಬರ್ತಾ ಇದ್ದೆ ಅಲ್ವಾ ಎಂದು ಅನ್ನುತ್ತಾ ಇರುವಾಗಲೇ ಹರೀಶ್ ಮನೆಗೆ ಬರುತ್ತಾನೆ. ಬುಟ್ಟಿಯನ್ನು ಅನಾಮಿಕಳಿಗೆ ಕೊಡುತ್ತಾನೆ. Anamika ಬುಟ್ಟಿಯಲ್ಲಿರುವ ಮ್ಯಾಗಿಯನ್ನು ನೋಡಿ ಕೋಪದಿಂದ ಹರೀಶ್ನ ಹತ್ರ ಹೀಗಂತಾಳೆ, ನಾನು ದುಡ್ಡು ಕರೆಕ್ಟ್ ಆಗಿ ಕೊಟ್ಟಿದ್ದೀನಲ್ಲ, ಮತ್ತೆ ಈ ಮ್ಯಾಗಿನ ಹೇಗೆ ತಗೊಂಬಂದೆ? ದುಡ್ಡು ಮತ್ತೆ ಕೊಡ್ತೀನಿ ಅಂತ ಹೇಳ್ದ್ಯಾ? ಇಲ್ಲಮ್ಮ ಎಂದು ತಾನು ಭವ್ಯ ಮಾತನಾಡಿಕೊಂಡಿದ್ದನ್ನೆಲ್ಲ ಹೇಳುತ್ತಾನೆ. Anamika ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಭವ್ಯ ಮತ್ತೊಂದು ಕಡೆ ಹರೀಶ್ ಇಬ್ಬರು ಆ ಕಡೆ ಪಾರ್ವತಿ ಹತ್ರ ಈ ಕಡೆ ಸುಭದ್ರಳ ಹತ್ತಿರ ಫ್ರೀಯಾಗಿ ಮ್ಯಾಗಿ ಪ್ಯಾಕೆಟ್ ನ ಹೊಂದುತ್ತಾ ಇರ್ತಾರೆ. ಶಾರದಾ ಈ ವಿಷಯ ತಿಳಿದುಕೊಂಡು ಮಕ್ಕಳ ಹತ್ರ ಹೀಗಂತಾಳೆ, ನನ್ನ ಬುದ್ಧಿವಂತಿಕೆ ನಿಮ್ಮಿಬ್ಬರಿಗೂ ಬಂದಿದೆ ಮಕ್ಕಳೇ, ಅದು ಸರಿ ಹೋಗ್ಲಿ, ಯಾವಾಗ ನೋಡಿದ್ರು ಎಗ್ ಮ್ಯಾಗಿ ಮಾಡಿಸ್ಕೊಂಡು ತಿಂತಾ ಇರ್ತೀರಲ್ಲ, ನಿಮ್ಗೆ ಅದಂದ್ರೆ ತುಂಬಾ ಇಷ್ಟನಾ?
ನಮ್ಗೆ ಅಲ್ಲ ಅಜ್ಜಿ, ತುಂಬಾ ಜನಕ್ಕೆ ಇಷ್ಟ. ನಾವು ದಿನವೂ ಟೌನ್ಗೆ ಹೋಗಿ ಬರ್ತಾ ಇರ್ತೀವಲ್ಲ, ಟೌನ್ ನಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಎಗ್ ಮ್ಯಾಗಿ ಮಾಡಿ ಮಾರುವ ಒಂದು ಗಾಡಿ ಇರುತ್ತೆ. ಆ ಗಾಡಿ ಹತ್ರ ಚಿಕ್ಕವರು ದೊಡ್ಡವರು ಅನ್ನುವ ಭೇದವಿಲ್ಲದೆ ತುಂಬಾ ಜನ ಎಗ್ ಮ್ಯಾಗಿ ತಿಂತಾರೆ. ಹೌದು ಅಜ್ಜಿ, ಆಟೋದಲ್ಲಿ ಬರುವಾಗ ನಮಗ್ ಕೂಡ ತಿನ್ಬೇಕು ಅನ್ಸುತ್ತೆ, ಆದ್ರೆ ಮಮ್ಮಿ ದಿನವೂ ಮಾಡಲ್ವಲ್ಲ ಎಂದು ಭವ್ಯ ದುಃಖದಿಂದ ಮುಖವಿಡುತ್ತಾಳೆ. ಇನ್ನು ಮೇಲಿಂದ ದಿನವೂ ಮಾಡು ಅಂತ ಹೇಳ್ತೀನಿ ತಾಯಿ, ಹೋಗಿ ಹೋಗಿ ಆಡ್ಕೊಳ್ಳಿ ಎಂದು ಹೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಆಡ್ಕೊಳ್ಳೋದಕ್ಕೆ ಹೋಗ್ತಾರೆ. ಸೊಸೆ ಎಂದು ಅತ್ತೆ ಕರೆಯುತ್ತಲೇ Anamika ತಕ್ಷಣ ಅಲ್ಲಿಗೆ ಬರುತ್ತಾಳೆ. ಏನತ್ತೆ, ಮಕ್ಕಳು ಹೇಳಿದ್ದು ಕೇಳಿದೆ ಅಲ್ವಾ? ಕೇಳಿದೆ ಅತ್ತೆ. ಮತ್ತೆ ಇನ್ನೇನಕ್ಕೆ ತಡ, ನಾವು ಕೂಡ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಆ ಎಗ್ ಮ್ಯಾಗಿ ಗಾಡಿ ಹೇಗೆ ನಡೀತಾ ಇದೆಯೋ ತಿಳ್ಕೊಂಬರೋಣ ಬಾ. ಸರಿ ಅತ್ತೆ. ಆದ್ರೆ ಮತ್ತೆ ಅತ್ತೆ, ದುಡ್ಡಿನ ಬಗ್ಗೆ ನೀನು ಆಲೋಚಿಸ್ಬೇಡ ಸೊಸೆ. ನಾವು ಎಗ್ ಮ್ಯಾಗಿ ಬಿಸ್ನೆಸ್ ಮಾಡಿದ್ರೆ ಸಕ್ಸಸ್ ಆಗ್ತೀವಾ ಇಲ್ಲ ಅನ್ನೋದೇ ನೀನು ಆಲೋಚಿಸ್ಬೇಕು. ಮನಿ ಬಗ್ಗೆ ನಾನ್ ಆಲೋಚಿಸ್ತೀನಿ, ತಪ್ಪದೆ ಸಕ್ಸಸ್ ಆಗ್ತೀವಿ ಅತ್ತೆ. ಮೊನ್ನೆ ಒಂದು ದಿನ ಆಟೋ ಬಾರದ ದಿನ ಮಕ್ಕಳನ್ನ ಕರ್ಕೊಂಬರಕ್ಕೆ ಹೋದಾಗ ಮಕ್ಕಳು ನಂಗೆ ತೋರ್ಸಿದ್ರು. ಮಕ್ಕಳು ಹೇಳಿದ್ದು ನಿಜಾನೇ ಅತ್ತೆ, ಮಕ್ಕಳು ದೊಡ್ಡವರು ಅನ್ನುವ ಭೇದವಿಲ್ಲದೆ ಎಲ್ರು ಬಿಸಿ ಬಿಸಿಯಾಗಿ ಎಗ್ ಮ್ಯಾಗಿ ತಿಂತಾ ಇದ್ರು. ನೀನು ಕೂಡ ಹೋಗಿ ತಿನ್ಬೇಕಿತ್ತಲ್ಲ, ಅದು ಹೇಗ್ ಮಾಡ್ತಾ ಇದ್ರು ತಿಳಿತಾ ಇತ್ತು, ನಾವು ಹೇಗೆ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇತ್ತು, ಒಂದು ಆಲೋಚನೆ ಕೂಡ ಬರುತ್ತಲ್ವಾ. ತಿಂದೆ ಅತ್ತೆ, ಪರವಾಗಿಲ್ಲ, ಚೆನ್ನಾಗೇ ಮಾಡ್ತಿದ್ದಾರೆ. ಆದ್ರೆ ನಾನು ಮಾಡಿದ ಹಾಗೆ ಅನ್ನಿಸ್ಲಿಲ್ಲ ಅತ್ತೆ. ಅದು ಅಲ್ಲದೆ ಒಂದು ಎಗ್ ಆರು ರೂಪಾಯಿ, ಚಿಕ್ಕ ಮ್ಯಾಗಿ ಐದು ರೂಪಾಯಿ, ಇತರ ಸಾಮಾನು ಎಲ್ಲ ಸೇರಿ ಹಾಕೊಂಡ್ರು ಇಪ್ಪತ್ತು ರೂಪಾಯಿವರೆಗೂ ಆಗುತ್ತೆ ಅತ್ತೆ. ಅವರು ಮೂವತ್ತು ರೂಪಾಯಿಗೆ ಪ್ಲೇಟ್ ಮಾರ್ತಾ ಇದ್ದಾರೆ, ನಾವು ಇಪ್ಪತ್ತೈದು ರೂಪಾಯಿಗೆ ಮಾರೋಣ, ಏನಂತೀರಾ? ಅಂದ್ರೆ ನಾವು ಈ ಎಗ್ ಮ್ಯಾಗಿ ವ್ಯಾಪಾರ ಮಾಡೋದ್ರಲ್ಲಿ ವಿಜಯ ಸಾಧಿಸಿದ ಹಾಗೆ ಅಲ್ವಾ ಸೊಸೆ? ತುಂಬಾ ಆಲೋಚಿಸಿ ಹೆಜ್ಜೆ ಹಾಕೋಣ ಅತ್ತೆ. ನಾನು ಹೇಳ್ತಾ ಇದ್ದೀನಲ್ಲ Anamika, ಅಂದ್ರೆ ಅತ್ತೆ ಸೊಸೆರ ಎಗ್ ಮ್ಯಾಗಿ ವ್ಯಾಪಾರನ ಶುರು ಮಾಡೋಣ ಅತ್ತೆ? ಹೌದು ಸೊಸೆ, ಏನೇನ್ ಬೇಕೋ ನೀನು ಬರ್ದಿಡು, ನಾನು ದುಡ್ಡಿಗಾಗಿ ಸುಭದ್ರಳ ಹತ್ರ ಹೋಗ್ತಾ ಇದ್ದೀನಿ. ಹಾಗೆ ಅತ್ತೆ, ಬಡ್ಡಿ ಮಾತ್ರ ಹೆಚ್ಚಬೇಡ, ನೋಡಿ ಮಾತಾಡಿ. ಅಷ್ಟು ಮಾತ್ರ ನಂಗೊತ್ತಿಲ್ವಾ, ಅದು ಕೂಡ ನೀನು ಹೇಳ್ಬೇಕಾ ಎಂದು ಶಾರದಾ ಮನೆಯಿಂದ ಹೊರಟು ಹೋಗುತ್ತಾಳೆ. ಎರಡು ದಿನದ ನಂತರ ಒಂದು ಕಡೆ ಅತ್ತೆ ಸೊಸೆಯರ ಎಗ್ ಮ್ಯಾಗಿ ಅನ್ನುವ ಬೋರ್ಡಿನಿಂದ ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಹೊಸದ್ರಲ್ಲಿ ಸ್ವಲ್ಪ ಕಷ್ಟಪಡಬೇಕಾದ ಪರಿಸ್ಥಿತಿ ಬರುತ್ತೆ. ಆಗ ಪ್ರಸಾದ್ ರಮೇಶ್ ಇಬ್ಬರು ಸೇರಿ, ನಾವೆಷ್ಟು ಹೇಳಿದ್ರು ಕೇಳದೆ ಅತ್ತೆ ಸೊಸೆಯರಿಬ್ಬರು ಸೇರಿ ವ್ಯಾಪಾರ ಶುರು ಮಾಡಿದ್ರ. ಈಗ ನೋಡಿ ನಮ್ಮನ್ನ ಸಾಲದ ಪಾಲು ಮಾಡಿದೆ. ಹಾಗೇನೂ ಆಗಲ್ಲ ರೀ, ನೀವು ಹಾಗೆ ನೋಡ್ತಾ ಇರಿ. ಹೊಸದು ಆಗಿದ್ದರಿಂದ ಸ್ವಲ್ಪ ಕಷ್ಟವಾಗೇ ಇರುತ್ತೆ. ಅಷ್ಟು ಮಾತ್ರಕ್ಕೆ ಹೀಗೆ ನಮ್ಮನ್ನ ಭಯಪಡಿಸೋದು ಕರೆಕ್ಟ್ ಅಲ್ವಲ್ಲ? ಹೌದು ಮಾವಯ್ಯ, ಆದ್ರೂ ನೀವು ನಮಗೆ ಸಪೋರ್ಟ್ ಆಗಿ ಇರ್ತೀರಾ ಅಂತಾನೆ ಅಲ್ವೇ ನಾನು ಅತ್ತೆ ಈ ವ್ಯಾಪಾರ ಮಾಡೋಣ ಅಂತ ರೆಡಿ ಆದ್ವಿ. ಈಗ ನೀವೇ ಹಾಗೆ ಭಯಪಡಿಸಿದ್ರೆ ಹೇಗೆ ಹೇಳಿ? ಅಪ್ಪ ಭಯಪಡಿಸ್ತಾ ಇಲ್ಲ Anamika, ಜಾಗೃತಿ ಪಡ್ತಾ ಇದ್ದಾರೆ. ಅವರು ಭಯಪಡ್ತಾ ಇದ್ದಾರೆ, ಹೇಗೋ ಮಾಡಿದ ಎಗ್ ಮ್ಯಾಗಿ ವ್ಯಾಪಾರ ಸಕ್ಸಸ್ ಆಗಲ್ಲ ಅಂತ, ಸುಭದ್ರ ದೊಡ್ಡಮ್ಮನ ಹತ್ರ ಮಾಡಿದ ಸಾಲ ಸಾಲವಾಗಿ ಉಳಿಯುತ್ತೆ ಅಂತ.
ಸೊಸೆ, ಮಾಡಿದ ಬಿಸ್ನೆಸ್ ಹೇಗೂ ಮಾಡಿದೀವಿ, ಇನ್ನು ಮೇಲಿಂದ ನಾವು ಎಗ್ ಮ್ಯಾಗಿ ಸ್ಪೈಸಿಯಾಗಿ ಮಾಡಿ ಮಾರೋಣ, ಏನಂತೀಯಾ? ಸರಿ ಅತ್ತೆ ಎಂದು ಅತ್ತೆ ಸೊಸೆಯರಿಬ್ಬರು ನಿರ್ಣಯಿಸಿಕೊಂಡು ಧೈರ್ಯದಿಂದ ಮುಂದೆ ಹೆಜ್ಜೆ ಹಾಕುತ್ತಾರೆ. ದಿನ ಕಳೆಯುತ್ತಿದ್ದ ಹಾಗೆ ಈ ಅತ್ತೆ ಸೊಸೆಯರಿಬ್ಬರು ಶುರು ಮಾಡಿದ ಎಗ್ ಮ್ಯಾಗಿ ಬಿಸ್ನೆಸ್ ಸಕ್ಸಸ್ ಆಗಿ ಬರುತ್ತಾ ಇರುತ್ತದೆ. ಬಹಳ ಜನ ಇವರ ಹತ್ತಿರ ಎಗ್ ಮ್ಯಾಗಿ ತಿನ್ನೋದು ಅಭ್ಯಾಸ ಮಾಡಿಕೊಳ್ಳುತ್ತಾರೆ. ಎಲ್ಲರಿಗೂ ಇವರ ಎಗ್ ಮ್ಯಾಗಿ ರುಚಿ ಬಹಳ ಹಿಡಿಸಿದ್ದರಿಂದ ಪ್ರತಿದಿನ ತಿನ್ನಲಿಕ್ಕೆ ಶುರು ಮಾಡುತ್ತಾರೆ. ಲಾಭ ಬಹಳ ಸಾಧಿಸಿದ್ದರಿಂದ ಅತ್ತೆ ಸೊಸೆಯರಿಬ್ಬರು ಸಂತೋಷದಿಂದ ಇರುತ್ತಾರೆ.